ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಈಗಾಗಲೇ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದೆ, ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ನಿಫ್ಟಿ 50ಯಲ್ಲಿ ನೋಡಬಹುದು, 21 ಪಾಯಿಂಟ್ಸ್ ಅಥವಾ 0.08% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಆಸ್ ಎಕ್ಸ್ಪೆಕ್ಟೆಡ್ ಡೌನ್ ಅಲ್ಲಿ ಓಪನ್ ಆಯಿತು, ನಂತರ ಒಂದಷ್ಟು ರಿಕವರಿ ಕಂಡು ಬಂತು ಮಧ್ಯಾಹ್ನದಷ್ಟರಲ್ಲಿ. ಆದ್ರೆ ನಂತರ ಮತ್ತೆ ಡೌನ್ ಫಾಲ್ ಕಂಡು ಬಂತು, ಕೊನೆಯಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಸೊ ಹಾಗಾಗಿ 21 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, 53 ಪಾಯಿಂಟ್ಸ್ ಅಥವಾ 0.06% ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಇಲ್ಲೂ ಅದೇ ರೀತಿ ಕೊನೆಯಲ್ಲಿ ರಿಕವರಿ ಕಂಡು ಬಂದಿದೆ, ಬಟ್ ನಂತರ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಲಿಲ್ಲ, 53 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸ್ ಆಗಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, 0.68% ಪಾಸಿಟಿವ್ ಇದೆ. ನಿಫ್ಟಿ 100 ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಫ್ಟಿ 200 0.3% ಪಾಸಿಟಿವ್ ಇದೆ. ನಿಫ್ಟಿ 500 ಕೂಡ 0.3% ಪಾಸಿಟಿವ್ ಇದೆ. Mid cap 50 0.76% positive performance ಅನ್ನು ಕೊಟ್ಟಿದೆ. ಹಾಗೆ mid cap 100 0.83% positive ಇದೆ. ಸ್ಮಾಲ್ ಕ್ಯಾಪ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನೋಡಬಹುದು, ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.79% ಪಾಸಿಟಿವ್ ಪರ್ಫಾರ್ಮೆನ್ಸ್. ಹಾಗೆ ನಿಫ್ಟಿ ಮಿಡ್ ಕ್ಯಾಪ್ ಅಲ್ಲಿ, ಅಂದ್ರೆ mid cap 150, 0.65% positive. Small cap 15 ಅಲ್ಲಿ 0.74% positive performance. Small cap 250 ನಲ್ಲಿ 0.68%. ನಂತರ ಮೈಕ್ರೋ ಕ್ಯಾಪ್ಗೆ ಬಂದ್ರೆ ಇಲ್ಲಿ 0.86% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ನಿಫ್ಟಿ 50ಯಲ್ಲಿ ಡೌನ್ ಫಾಲ್ ಕಂಡು ಬಂತು ಬಿಟ್ರೆ ಬೇರೆಲ್ಲ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಎಸ್ಪೆಷಲಿ ಇವತ್ತು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಕಂಪೇರ್ಡ್ ಟು ಲಾರ್ಜ್ ಕ್ಯಾಪ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ನಿಫ್ಟಿಯಲ್ಲಿ ಬಿಟ್ರೆ ಬೇರೆ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.8% ಡೌನ್ ಫಾಲ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ 1% ಡೌನ್ ಆಗಿದೆ. ಆಟೋ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. FMCG ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. More than 1% positive performance FMCG ನಲ್ಲಿ ಕಂಡು ಬಂದಿದೆ. ನಿಫ್ಟಿ IT ನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಇವತ್ತು ಕೂಡ ಔಟ್ ಶೈನ್ ಆಗಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ನಿಫ್ಟಿ ಫಾರ್ಮಾದಲ್ಲಿ. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. PSU ಬ್ಯಾಂಕ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 1.25% ಪಾಸಿಟಿವ್ ಪರ್ಫಾರ್ಮೆನ್ಸ್. ಪ್ರೈವೇಟ್ ಬ್ಯಾಂಕ್ಗಳು ನಿಯರ್ಲಿ 1% ಡೌನ್ ಆಗಿದೆ. ಇದಕ್ಕೆ ಕಾಂಟ್ರಿಬ್ಯೂಷನ್ ಮೇಜರ್ ಒಂದೇ ಬ್ಯಾಂಕ್ ಇದೆ. ಸೊ ನೋಡೋಣ, ಅದ್ರ ಬಗ್ಗೆ ಕೂಡ ಮುಂದುವರೆದು ತಿಳ್ಕೊಳ್ಳೋಣ. ನಿಫ್ಟಿ ರಿಯಾಲ್ಟಿ ಫ್ಲಾಟ್ ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇಲ್ಲೂ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಯಿಲ್ ಅಂಡ್ ಗ್ಯಾಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಅದಕ್ಕೂ ಕೂಡ ಒಂದು ನ್ಯೂಸ್ ಇದೆ. ನಾನು ಲಾಸ್ಟ್ 2-3 ಡೇಸ್ ಬಿಫೋರ್ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ. ಸೌದಿ ಅರೇಬಿಯಾ ಏಷ್ಯನ್ ಮಾರ್ಕೆಟ್ಗೆ ಸಪ್ಲೈ ಮಾಡುವಂತ ಕ್ರೂಡ್ ಕಡಿಮೆ ಮಾಡಬಹುದು ಅಂತ ಆ ನ್ಯೂಸ್ ಬಂದಿದೆ, ಮತ್ತೆ ಕಡಿಮೆ ಮಾಡಿದೆ ಅಂತ. ಸೊ ಹಾಗಾಗಿ ಆಯಿಲ್ ಅಂಡ್ ಗ್ಯಾಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. Nearly 2% rally oil and gas ಅಲ್ಲಿ ಕಂಡು ಬಂದಿದೆ. ಇವತ್ತು ಆಕ್ಚುಲಿ ನಮ್ಮ ಮಾರ್ಕೆಟ್ ನೋಡ್ಕೊಂಡ್ರೆ ಡೌನ್ ಆಗ್ಬೇಕಿತ್ತು, ಅದನ್ನ ರಿಕವರ್ ಮಾಡಿದ್ದೆ ಆಯಿಲ್ ಅಂಡ್ ಗ್ಯಾಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇವತ್ತು ಮೇಜರ್ ಸ್ಟಾಕ್ ಆಗಿರುವಂತ HDFC bank ಅಲ್ಲಿ, ಅದರಲ್ಲೂ ಎಸ್ಪೆಷಲಿ ಹೈಯೆಸ್ಟ್ ವೇಟೇಜ್ ಇರುವಂತಹ ಸ್ಟಾಕ್, 4.5% ಡೌನ್ ಫಾಲ್ ಕಂಡು ಬಂದಿದೆ. ಇದು ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇತ್ತು. ಬಟ್ ಯಾವಾಗ FMCG and Nifty Oil and Gas ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ಅದು ಇದರ ಡೌನ್ ಫಾಲ್ ಅನ್ನ ರಿಕವರ್ ಮಾಡ್ತು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ಮಾರ್ಕೆಟ್ ಅಪ್ ಆಗ್ಲಿಕ್ಕೆ ಕಾರಣ ಆಯ್ತು ಅಂತಾನೆ ಹೇಳ್ಬೋದು. ಹಾಗೆ HDFC bank ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಅಂತೂ ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಬಂದಿತ್ತು. ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ ಅಂತ ನಾನು ಕವರ್ ಮಾಡಿದ್ದೆ. ಡಿಸಪಾಯಿಂಟ್ಮೆಂಟ್ ಇದೆ ಅಂತ. ಅದೇ ರೀತಿಯ ಡಿಸಪಾಯಿಂಟ್ಮೆಂಟ್ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಯಾಕೆಂತಂದ್ರೆ ಒಂದು ಲಾರ್ಜ್ ಬ್ಯಾಂಕ್ ಆಗಿರೋದ್ರಿಂದ ಎಕ್ಸ್ಪೆಕ್ಟೇಷನ್ ಕೂಡ ದೊಡ್ಡದಾಗೇ ಇರುತ್ತೆ. ಜೊತೆಗೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಏನಂತಂದ್ರೆ, ಲಾಸ್ಟ್ ಒನ್ ಮಂತ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲಿ ಕಂಡು ಬಂದಿತ್ತು. ಶಾರ್ಟ್ ಟರ್ಮರ್ಸ್ ಏನ್ ಮಾಡ್ತಾರೆ, ಈ ರೀತಿಯ ಅವಕಾಶಗಳನ್ನ ಬಳಸ್ಕೊಂಡು ಎಕ್ಸಿಟ್ ಆಗ್ಬಿಡ್ತಾರೆ. ಯಾಕಂದ್ರೆ ಯಾವ್ದೋ ಒಂದು ನ್ಯೂಸ್ಗೆ ಕಾಯ್ತಾ ಇರ್ತಾರೆ ಅವರು ಎಕ್ಸಿಟ್ ಆಗಕ್ಕೆ. ಯಾವ್ದಾದ್ರು ಸ್ವಲ್ಪ ನೆಗೆಟಿವ್ ನ್ಯೂಸ್ ಬಂತ ಇಮಿಡಿಯೇಟ್ಲಿ ಹೊರಗಡೆ ಜಂಪ್ ಆಗ್ತಾರೆ. ಸೊ ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ. ಇದಕ್ಕೆಲ್ಲ ನಾವಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವತ್ತು ಈ ರೀತಿ ಇರ್ಬೋದು, ಮುಂದೆ ರಿಕವರಿ ಬಂದೇ ಬರುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕು ಅಷ್ಟೇ. ಇಲ್ಲೇ ನೋಡಬಹುದು, HDFC Bank shares fall 4% as Q1 update disappoints investors. ಎಲ್ಲ ಕಡೆ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗಾಗಿ ಈ ರೀತಿಯ ರೆಸ್ಪಾನ್ಸ್ ಕಾಮನ್ ಆಗಿ ಕಂಡು ಬಂದಿದೆ. ನೋಡೋಣ ಮುಂದುವರೆದು ಕಂಪನಿಯ ಡೀಟೇಲ್ ನಂಬರ್ 20ನೇ ತಾರೀಕು ರಿಲೀಸ್ ಆಗುತ್ತೆ. ಅವತ್ತು ನಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನಂತರ ರೇಮಂಡ್ ಅಲ್ಲಿ ನೋಡಬಹುದು, ಇವತ್ತು 9.5% ರ್ಯಾಲಿ ಕಂಡು ಬಂದಿದೆ. ಆಲ್ಮೋಸ್ಟ್ ಇದು 15 ಹತ್ರ ಇತ್ತು ಅಥವಾ 15 ಮೇಲೂ ಹೋಗಿತ್ತು ಅನ್ಸುತ್ತೆ. ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಇದರ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಜೊತೆಗೆ ಮಾರ್ಕೆಟ್ ಇದಕ್ಕೆ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅಂತ ಅಬ್ಸರ್ವ್ ಮಾಡಿ ಅಂತ ಕೂಡ ಹೇಳಿದ್ದೆ. ಕಂಪನಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನು ಡಿಮರ್ಜ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅದಕ್ಕಾಗಿ 1:1 ರೇಷಿಯೋದಲ್ಲಿ ಸ್ಟಾಕ್ ಅನ್ನು ಕೂಡ ಕೊಡುವಂತ ತೀರ್ಮಾನವನ್ನು ಮಾಡಿದೆ. ಅದಕ್ಕೆ ಮಾರ್ಕೆಟ್ ತುಂಬಾನೇ ಚೆನ್ನಾಗಿ ಅಪ್ರಿಶಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿನೇ ಈ ರೀತಿಯ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಇನ್ ಕೇಸ್ ನಿಮ್ಮ ಹತ್ರ ರೇಮಂಡ್ ಶೇರ್ ಒಂದಿದ್ರೆ ಒಂದು ಶೇರ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನ ಶೇರ್ ಸಿಗುತ್ತೆ. ಆದ್ರೆ ಇದಕ್ಕೆಲ್ಲ ಸಾಕಷ್ಟು ಸಮಯ ತಗೊಳುತ್ತೆ. ಇಮಿಡಿಯೇಟ್ಲಿ ಆಗುವಂತದ್ದಲ್ಲ. 6 ತಿಂಗಳು ಆಗ್ಬೋದು, 9 ತಿಂಗಳು ಆಗ್ಬೋದು, ವರ್ಷನೂ ಆಗ್ಬೋದು. ಯಾಕಂದ್ರೆ ಸಾಕಷ್ಟು ರೆಗ್ಯುಲೇಟರಿ ಅಪ್ರೂವಲ್ಸ್ ಬೇಕಾಗುತ್ತೆ. ಅದೆಲ್ಲನೂ ಕೂಡ ಸಿಕ್ಕ ಮೇಲೆ ಡಿಮರ್ಜರ್ ಕಂಪ್ಲೀಟ್ ಆಗುತ್ತೆ. ಸೊ ನೋಡೋಣ ಇನ್ನು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಇಂಟ್ರೆಸ್ಟ್ ಇರಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಂತರ ಪೂನಾವಾಲಾ ಫಿನ್ಕಾರ್ಪ್ ನ ಅಪ್ಡೇಟ್ ಅನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು, ಚೆನ್ನಾಗಿತ್ತು, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಸ್ಪೆಷಲಿ ನಾರ್ಮಲ್ ಆಗಿ ಟ್ರೇಡ್ ಆಗಿದೆ. ಗ್ಯಾಪ್ ಅಪ್ ಓಪನ್ ಆಗಿ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಈ ರೀತಿ ಟ್ರೇಡ್ ಆಗಿದೆ. ಬಟ್ ಕೊನೆಯಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಮೇ ಬಿ ಯಾರೋ ಬಿಗ್ ಜಿಯಾಂಟ್ ಎಂಟರ್ ಆಗಿರುವಂತ ಸಾಧ್ಯತೆ ಇರುತ್ತೆ ಈ ಸ್ಟಾಕ್ ಅಲ್ಲಿ ಕೊನೆ ಮೂಮೆಂಟ್ ಅಲ್ಲಿ. ಹಾಗಾಗಿ ಈ ರೀತಿಯ ಸ್ಪೈಕ್ ಕಂಡು ಬಂದಿದೆ. ಓವರ್ ಆಲ್ 3.4% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ITD cementation, ಇದು ನಿನ್ನೆ ಸ್ವಲ್ಪ ಜಾಸ್ತಿನೇ ಡೌನ್ ಆಗಿತ್ತು. ಹಾಗಾಗಿ ತುಂಬಾ ಪ್ರಶ್ನೆಗಳು ಬಂದಿದ್ದು ನೋಡಬಹುದು. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 9.5% ಡೌನ್ ಫಾಲ್ ಕಾಣ್ತಾ ಇದೆ. 574ರಿಂದ 482ವರೆಗೂ ಡೌನ್ ಆಗಿದೆ. ಯಾಕೆ ಇದು ಡೌನ್ ಆಗಿದೆ ಅಂತ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಮಾಡಿದ್ರೆ, ಇದಕ್ಕೆ ಕಾರಣ ಒಂದು ನ್ಯೂಸ್. ನ್ಯೂಸ್ ನೋಡಬಹುದು, Stock of ITD Cementation tanks on Thai parent plan to exit the company. ತೈನ ಒಂದು ಪೇರೆಂಟ್ ಆರ್ಗನೈಸೇಷನ್, ಇದರ ಪೇರೆಂಟ್ ಕಂಪನಿ, ಅದು ಇದರಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದೆ. ಅವರು ಎಕ್ಸಿಟ್ ಆಗುವಂತ ಪ್ಲಾನ್ ಅನ್ನ ಮಾಡ್ತಿದ್ದಾರೆ ನೋಡಬಹುದು. In stock exchange disclosure on Wednesday post market hours, the company said that Italian Thai Development Public Company, the Thailand based promoter, is exploring a potential divestment of their investments in ITD Cementation. ಈ ಥೈ ಡೆವಲಪ್ಮೆಂಟ್ ಪಬ್ಲಿಕ್ ಕಂಪನಿ ಏನಿದೆ, ಈ ಕಂಪನಿಯ ಸೋಲ್ ಪ್ರಮೋಟರ್ ಅಂದ್ರೆ 46.64 ಪರ್ಸೆಂಟ್ ಸ್ಟೇಕ್ ಅನ್ನ ಹೊಂದಿರುವಂತವರು as of March 31, 2024. ಇವರು ಡೈವೆಸ್ಟ್ ಮಾಡುವಂತ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೊರಟಿದ್ದಾರೆ. ಆ ಕಾರಣದಿಂದ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿದೆ. ಇವರು ಡೈವೆಸ್ಟ್ ಮಾಡ್ತಾರೆ ಅಂತಂದ್ರೆ ಓಪನ್ ಮಾರ್ಕೆಟ್ ಅಲ್ಲಿ ಏನು ಮಾರಾಟ ಮಾಡಿ ಎಕ್ಸಿಟ್ ಆಗೋದಿಲ್ಲ. ಅವರು ಬೇರೆ ಇನ್ವೆಸ್ಟ್ಮೆಂಟ್ ಮಾಡುವಂತ ಪಾರ್ಟೀಸ್ ಹಿಡಿತಾರೆ. ಅವ್ರಿಗೆ ಬ್ಲಾಕ್ ಡೀಲ್ ಮೂಲಕ ಮಾರಾಟ ಮಾಡಬಹುದು ಅಥವಾ ಯಾವ್ದಾದ್ರು ಬೇರೆ ಕಂಪನಿನೇ ಅಕ್ವಿಸೇಷನ್ ಕೂಡ ಮಾಡಬಹುದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಅವರಂತೂ ಈ ಆಪರ್ಚುನಿಟಿ ನೋಡ್ತಿದ್ದಾರೆ. ಸಿವಿಲ್ ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ನೋಡೋಣ ಇನ್ನು ಮುಂದುವರೆದು ಯಾವ ರೀತಿಯ ಅಪ್ಡೇಟ್ಗಳು ಬರುತ್ತವೆ ಅಂತ. ನಂತರ PNB. PNB business updates ಕೂಡ ರಿಲೀಸ್ ಆಗಿತ್ತು. ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನೆಗೆಟಿವ್ ಆಗಿ ಏನಿಲ್ಲ, ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೋರ್ ದೆನ್ 1% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್, ಇದರ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ಕೂಡ ಕವರ್ ಮಾಡಿದ್ದೆ. ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿತ್ತು. ಬಟ್ ಕಾಸಾದಲ್ಲಿ ಮಾತ್ರ ಸ್ವಲ್ಪ ಡೌನ್ ಫಾಲ್ ಇತ್ತು. ಕಾಸಾ ರೇಷಿಯೋ ಓವರ್ ಆಲ್ ಡೌನ್ ಅಲ್ಲಿ ಓಪನ್ ಆಯ್ತು ಸ್ಟಾಕ್. ನಂತರ ಒಳ್ಳೆ ರಿಕವರಿ ಕಂಡು ಬಂತು ನೋಡಬಹುದು. ಓವರ್ ಆಲ್ ರಿಕವರಿ ಕಂಡು ಬಂತು, ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಎಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು, ಅದೇ ಪ್ರೈಸ್ಗೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತು ಕೂಡ. ಬಟ್ ಒಳ್ಳೆ ರಿಕವರಿ ಕಂಡು ಬಂದಿದೆ ಅಂತ ಹೇಳ್ಬೋದು ಇವತ್ತಿನ ಓಪನಿಂಗ್ ನ ನಂತರ. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್, ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಅಂದ್ರೆ ಸರ್ಕ್ಯೂಟ್ ಚೇಂಜ್ ಆಗಿರೋದ್ರ ಬಗ್ಗೆ. ಸರ್ಕ್ಯೂಟ್ 10% ಮಾಡಿದರೆ 20% ಇಂದ ಅಲ್ಲಿವರೆಗೂ ಏನು ಹೋಗ್ಲಿಲ್ಲ. ಇವತ್ತು 1.45% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಹಿಕಾಲ್. ಹಿಕಾಲ್ ಅಲ್ಲಿ ನೋಡಬಹುದು, ಇವತ್ತು 8.5% ರ್ಯಾಲಿ ಕಂಡು ಬಂದಿದೆ. ಕಾರಣ ಇದಕ್ಕೆ ICICI securities ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ನೆಕ್ಸ್ಟ್ 3 ಮಂತ್ಸ್ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. 3 ಮಂತ್ಸ್ ಅಲ್ಲಿ 398ರವರೆಗೂ ರೀಚ್ ಆಗ್ಬೋದು ಅಂತ. ಬಟ್ ಇವತ್ತೇ 8.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದ್ಬಿಟ್ಟಿದೆ. 4500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಪಂಪ್ ಅಂಡ್ ಡಂಪ್ ತರ ಕೆಲಸ ಮಾಡಿದೆ ಅಂತಾನೆ ಹೇಳ್ಬೋದು ಈ ಸ್ಟಾಕ್. ಸ್ವಲ್ಪ ಹುಷಾರಾಗಿ ಇರಬೇಕು ಈ ಸ್ಟಾಕ್ ಅಲ್ಲಿ. ನೋಡ್ಬೋದು ಎಲ್ಲಿಂದ ಬಿದ್ದಿದೆ ಅಂತ. 5 ಇಯರ್ಸ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ಚಾರ್ಟ್ ನೀಟಾಗಿ ಕಾಣುತ್ತೆ, ನೋಡ್ಬೋದು. ಇವತ್ತಿನ ರ್ಯಾಲಿಯ ನಂತರ 47% ಡೌನ್ ಫಾಲ್ ಕಾಣ್ತಾ ಇದೆ. ಹಾಗಾಗಿನೇ ಈ ರೀತಿಯ ರ್ಯಾಲಿಯನ್ನ ನೋಡಿ ನಾವು ಜಂಪ್ ಆಗಕ್ ಹೋಗಬಾರ್ದು. ಈ ರೀತಿ ಕಂಪನಿ ಬಗ್ಗೆ ಹಿಂದಿನ ವಿಚಾರಗಳನ್ನು ಕೂಡ ತಿಳ್ಕೊಳ್ಬೇಕು. ಶಾರ್ಟ್ ಟರ್ಮ್ ಅಲ್ಲಿ ರ್ಯಾಲಿ ಬಂದಿದೆ ನೋಡ್ಬೋದು. 19th March ಇಂದ ಆಗಸ್ಟ್ 13 366% ರ್ಯಾಲಿ ಕಂಡು ಬಂದಿದೆ. ಸೊ ಆ ಅಪ್ಪಿಂದ ನೋಡ್ಬೋದು 65% ಕರೆಕ್ಷನ್. ಸೊ ನಂತರ ಕನ್ಸಾಲಿಡೇಷನ್. ಈಗ ಒಂದಷ್ಟು ರ್ಯಾಲಿ ಬಂದಿದೆ. ನೋಡೋಣ ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಅಂತ. ನೆಕ್ಸ್ಟ್ ಕಲ್ಯಾಣ್ ಜುವೆಲರ್ಸ್. ಕಲ್ಯಾಣ್ ಜುವೆಲರ್ಸ್ ನ ಬಿಸ್ನೆಸ್ ಅಪ್ಡೇಟ್ಸ್ ಇವತ್ತು ಡ್ಯೂರಿಂಗ್ the market ಬಂದಿದೆ. ತುಂಬಾ ಚೆನ್ನಾಗಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಇಲ್ಲಿ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡೋಣ ರಿಸಲ್ಟ್ ಹೇಗಿರುತ್ತೆ ಅಂತ. ನಂತರ ಏಂಜಲ್ ಒನ್. ಏಂಜಲ್ ಒನ್ ನ Q1 business updates release ಆಗಿದೆ. ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿದೆ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ. ಈಗಾಗಲೇ ನಾವು ಲಾಸ್ಟ್ ಮಂತ್ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ನೋಡಿದ್ವಿ, ಮಂತ್ಲಿ ಅಪ್ಡೇಟ್ಸ್ ಗಳನ್ನ. ತುಂಬಾ ಚೆನ್ನಾಗಿತ್ತು. Overall 94% year on year ಜಾಸ್ತಿ ಆಗಿದೆ. ಕ್ಲೈಂಟ್ ಅಕ್ವಿಸೇಷನ್, ಕ್ಲೈಂಟ್ ಬೇಸ್ ಕೂಡ ಅರೌಂಡ್ 64% ಅಪ್ ಆಗಿದೆ. ಹಾಗೆ ನಂಬರ್ ಆಫ್ ಆರ್ಡರ್ಸ್ ಕೂಡ 87% ಅಪ್ ಆಗಿದೆ. ಆ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಓವರ್ ಆಲ್ 0.6% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಈಗಾಗಲೇ ಲಾಸ್ಟ್ 4-5 ಡೇಸ್ ಇಂದ ಅಥವಾ ಒನ್ ಮಂತ್ ಇಂದಾನು ಕೂಡ ಡೌನ್ ಇದೆ ಸ್ಟಾಕ್. ನೀವು ಇಲ್ಲಿ ನೋಡಬಹುದು, ಒಳ್ಳೆ ರ್ಯಾಲಿಯ ನಂತರ ಕರೆಕ್ಷನ್ ಕಂಡು ಬಂದಿದೆ. ಹಾಗೆ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಡೌನ್ ಇದೆ. ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ.
ಬಟ್ ಬಿಸ್ನೆಸ್ ಅಂತೂ ತುಂಬಾ ಚೆನ್ನಾಗಿ ಬೆಳೀತಿದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಈಗ ಸೆಬಿಯ ಕೆಲವು ನಿರ್ಧಾರಗಳು ಈ ಕಂಪನಿಗಳಿಗೆ ಸ್ವಲ್ಪ ಹೊಡೆತವನ್ನು ಕೊಡಬಹುದು. ಆ ಒಂದು ಕಾರಣಕ್ಕೆ ಇನ್ವೆಸ್ಟರ್ಸ್ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನೋಡೋಣ ಇನ್ನು ಏನೇನು ಅಪ್ಡೇಟ್ಗಳು ಬರ್ತವೆ ಅಂತ. ನಂತರ ಜಗಲ್ ಪ್ರೀಪೇಯ್ಡ್ ನೋಡ್ಬೋದು, ಇವತ್ತು 1% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, ಕಂಪನಿ ಹೀರೋ ಮೋಟಾರ್ ಕಾರ್ಪ್ ಜೊತೆ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ. ಆ ಕಾರಣದಿಂದ ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿತ್ತು. ಓವರ್ ಆಲ್ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಹೀರೋ ಮೋಟಾರ್ ಕಾರ್ಪ್ ನ ಇವತ್ತಿನ ಪರ್ಫಾರ್ಮೆನ್ಸ್ ನೋಡಿದ್ರೆ ಫ್ಲಾಟ್ ಇದೆ. ಬಟ್ ನೋಡಬಹುದು, ಮಧ್ಯದಲ್ಲಿ ಯಾವ ರೀತಿ ಒಂದು ಡೌನ್ ಫಾಲ್ ಕಂಡು ಬಂತು, ಸ್ಟೀಪ್ ಡೌನ್ ಫಾಲ್, ನಂತರ ಅಷ್ಟೇ ಫಾಸ್ಟ್ ಆಗಿ ರಿಕವರಿ. ಇದಕ್ಕೆ ಕಾರಣ ಕಂಪನಿಯ ಕಾಂಪಿಟೇಟರ್ ಒಂದು ಬೈಕ್ ಲಾಂಚ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ನಾಳೆ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಾಳೆ ಹೇಗಿದ್ರು ಮಾರ್ಕೆಟ್ ರಜೆ ಇದೆ, ನಾಳೆ ನಾಡಿದ್ದು, ನಾಳೆ ಅದಕ್ಕೆ ಬಗ್ಗೆ ತಿಳ್ಕೊಳ್ಳೋಣ, ಆಗ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗಾಗಲೇ ತುಂಬಾ ಜನರಿಗೆ ಗೊತ್ತಾಗಿರ್ಬೋದು ನ್ಯೂಸ್, ಗೊತ್ತಿಲ್ಲದೆ ಇರೋರು ಸ್ವಲ್ಪ ಕುತೂಹಲ ಇಟ್ಕೊಂಡಿರಿ, ನಾಳೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಂತರ ಬಿಗ್ ಬ್ಲಾಕ್ ಕನ್ಸ್ಟ್ರಕ್ಷನ್ ನೋಡ್ಬೋದು, ಮೋರ್ ದೆನ್ 7% ರ್ಯಾಲಿ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯಾಹ್ನದವರೆಗೂ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು. ಮಧ್ಯಾಹ್ನ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಕಂಡು ಬಂತು. ಈಗಾಗಲೇ ನಾವು ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ವಿ. ಒಂದು small cap company construction segment ಅಲ್ಲಿ ಕೆಲಸ ಮಾಡುವಂತದ್ದು, ಎಸ್ಪೆಷಲಿ ಬ್ರಿಕ್ಸ್ ಅಂತಾನೆ ಹೇಳ್ಬೋದು, ಸಿಮೆಂಟ್ ಬ್ಲಾಕ್ಸ್ ಏನ್ ಬರುತ್ತೆ ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಕಂಪನಿ. ಕಂಪನಿ ಬಗ್ಗೆ ಬಂದಿರುವಂತ ನ್ಯೂಸ್ ಏನಂತಂದ್ರೆ ಬೋನಸ್ ಬಗ್ಗೆ. ಕಂಪನಿ 19ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಬೋನಸ್ ಕೊಡಬೇಕಾ ಬೇಡವಾ ಅನ್ನೋದು 19ನೇ ತಾರೀಕು ಮೀಟಿಂಗ್ ಅಲ್ಲಿ ನಿರ್ಧಾರ ಆಗುತ್ತೆ. ಇವತ್ತು ಎಕ್ಸ್ಚೇಂಜಸ್ಗೆ ಬೋರ್ಡ್ ಮೀಟಿಂಗ್ ಬಗ್ಗೆ ಫೈಲಿಂಗ್ ಅಲ್ಲಿ ತಿಳಿಸ್ಕೊಟ್ಟಿದೆ. ಆ ಒಂದು ನ್ಯೂಸ್ ಬಂದ ನಂತರ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಂತರ ಕಾಫಿ ಡೇ ಎಂಟರ್ಪ್ರೈಸಸ್ ಇವತ್ತು 1.45% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ ಆಗಾಗ. ನಾನು ಈಗಾಗಲೇ ಈ ಹಿಂದೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ, ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡೋದು ಬೆಟರ್ ಅಂತ. ಯಾಕೆಂತಂದ್ರೆ ಕಂಪನಿ ತುಂಬಾನೇ ಕಷ್ಟದಲ್ಲಿದೆ, ಸ್ಟ್ರಗಲ್ ಮಾಡ್ತಿದೆ ಬಿಸ್ನೆಸ್ ವೈಸ್ ರಿಕವರ್ ಮಾಡ್ಲಿಕ್ಕೆ. ಈಗ ಬಂದಿರುವಂತ ನ್ಯೂಸ್ ಕೂಡ ತುಂಬಾನೇ ಸೀರಿಯಸ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಂಪನಿ ಜೂನ್ ಪೇಮೆಂಟ್ ಅನ್ನ ಡಿಫಾಲ್ಟ್ ಮಾಡಿದೆ. 434 ಕೋಟಿ ಲೋನ್ ಪೇ ಮಾಡಬೇಕಾಗಿತ್ತು, ಬಟ್ ಕಂಪನಿ ಪೇ ಮಾಡಕ್ ಆಗಿಲ್ಲ, ಡಿಫಾಲ್ಟ್ ಮಾಡಿದೆ. ಆ ಒಂದು ಕಾರಣ ಇತ್ತು ಇವತ್ತು ನ್ಯೂಸ್ ಬಂದಿತ್ತು. ಓವರ್ ಆಲ್ 1.45% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಆಲ್ಮೋಸ್ಟ್ ನಿಯರ್ಲಿ 80% ಡೌನ್ ಅಲ್ಲಿ ಇರುವಂತಹ ಕಂಪನಿ ಅವಾಯ್ಡ್ ಮಾಡೋದು ಬೆಟರ್. ತುಂಬಾ ಜನ ನಮ್ಮ ಕರ್ನಾಟಕದ ಕಂಪನಿ ಅಂತ ಸೆಂಟಿಮೆಂಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋರು ಇದ್ದಾರೆ, ಬಟ್ ದುಡ್ಡಿನ ವಿಚಾರದಲ್ಲಿ ನಾವು ಆ ರೀತಿ ರಿಸ್ಕ್ ತಗೊಳಕ್ ಆಗೋದಿಲ್ಲ. ಜೊತೆಗೆ ಮಧ್ಯದಲ್ಲಿ ಕಂಪನಿ ಸಾಲವನ್ನ ತೀರಿಸಿದೆ ಅನ್ನುವಂತ ನ್ಯೂಸ್ಗಳು ಕೂಡ ಬಂದಿತ್ತು. ಬಟ್ ಆಗ್ಲೂ ಕೂಡ ನಾನು ಕವರ್ ಮಾಡಿದ್ದೆ, ಕಂಪನಿ ಸಾಲವನ್ನ ತೀರ್ಸಿದೆ ಸರಿ, ಅಂದ್ರೆ ಪೂರ್ತಿ ಅಲ್ಲ, ಒಂದಷ್ಟರ ಮಟ್ಟಿಗೆ, ಆದ್ರೆ ಕಂಪನಿ ಸ್ಟೇಕ್ ಸೇಲ್ ಮಾಡಿ ತೀರ್ಸಿದೆ ಅನ್ನೋದ್ರ ಬಗ್ಗೆ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋದು ಬೆಟರ್ ಅನ್ಕೊಳ್ತೀನಿ ನಾನು ಈ ಸ್ಟಾಕ್ ಅನ್ನು. ದುಡ್ಡಿನ ವಿಚಾರದಲ್ಲಿ ನಾವು ಸೆಂಟಿಮೆಂಟ್ ಅನ್ನು ತರೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ ಕರ್ನಾಟಕದ ಕಂಪನಿಗಳೇ ಬೇಕು ಅಂತಂದ್ರೆ ಇನ್ನೂ ನೂರಾರು ಕಂಪನಿಗಳಿದಾವೆ, ಒಳ್ಳೆ ಪರ್ಫಾರ್ಮ್ ಮಾಡ್ತಿರುವಂತ ಕಂಪನಿಗಳಿದಾವೆ, ಅಂತವನ್ನ ಸ್ಟಡಿ ಮಾಡಬಹುದು. ನಂತರ ಥರ್ಮ್ಯಾಕ್ಸ್ ಅಲ್ಲಿ ನೋಡಬಹುದು, ನಿಯರ್ಲಿ 6% ರ್ಯಾಲಿ ಇವತ್ತು ಕಂಡು ಬಂದಿದೆ.
ಕಾರಣ ನೋಡಬಹುದು, 513 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಕಂಪನಿ ನಾನು ಈ ಹಿಂದೆ ಕವರ್ ಮಾಡಿದ್ದೆ. ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದಷ್ಟೆಲ್ಲ ಇನ್ನು ಬೇರೆ ಬೇರೆ ಬಿಸ್ನೆಸ್ ಗಳು ಕೂಡ ಇದೆ. ಹಿಂದೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ ವಾಟರ್ ಟ್ರೀಟ್ಮೆಂಟ್ ಸ್ಟಾಕ್ ಗಳನ್ನ ಕವರ್ ಮಾಡಿದಾಗ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಆ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡೋದಾದ್ರೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾನೇ ಕ್ರೂಷಿಯಲ್ ರೋಲ್ ಅನ್ನ ಪ್ಲೇ ಮಾಡ್ತವೆ ಈ ವಾಟರ್ ಟ್ರೀಟ್ಮೆಂಟ್ ಕಂಪನೀಸ್. 63,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾ ಸಣ್ಣ ಕಂಪನಿ ಏನಲ್ಲ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ 148 ಇದೆ. 5 ಇಯರ್ಸ್ ಅಲ್ಲೂ 436% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಸುಜ್ಲಾನ್ ಎನರ್ಜಿ ಇವತ್ತು ಮೋರ್ ದೆನ್ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಒಂದು ಅಪ್ಡೇಟ್ ಕೂಡ ನೋಡಬಹುದು. Company for the first time 14 ವರ್ಷದ ಹೈ ಅನ್ನು ಅಚೀವ್ ಮಾಡಿದೆ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 55% ಡೌನ್ ಕಾಣುತ್ತೆ. ಆದ್ರೆ 2010ರಲ್ಲಿ ಇದ್ದಂತ ಲೆವೆಲ್ 55, 14 ವರ್ಷದ ಹೈ ಅನ್ನು ಇವತ್ತು ಅಚೀವ್ ಮಾಡಿದೆ. ಆ ಒಂದು ಅಪ್ಡೇಟ್ ಸುಜ್ಲಾನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಬಂದಿದೆ. ನಂತರ NTPC. NTPC ನಲ್ಲಿ ಇವತ್ತು 1.78% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. NTPC green unit ಏನಿದೆ, ಅದರ IPO ಬರ್ಬೋದು ಮುಂದಿನ ದಿನಗಳಲ್ಲಿ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಸುಮಾರು 8,500 ಕೋಟಿ ಮೊತ್ತದ IPO ಅಂತ ನ್ಯೂಸ್ ಬಂದಿದೆ ರಿಪೋರ್ಟ್ಸ್ ಮೂಲಕ. ನೋಡೋಣ, ಇನ್ನು ಅಫಿಷಿಯಲ್ ಅಪ್ಡೇಟ್ ಬಂದಿಲ್ಲ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.